ನಮಸ್ಕಾರ ಫ್ರೆಂಡ್ಸ್. ಒಂದು ಇಲಿ ಇರುತ್ತಂತೆ. ಇಲಿ ಅದು ಯಾವಾಗ ನೋಡಿ ಭಯದಲ್ಲಿ ಸಾಯ್ತಾ ಇರುತ್ತಂತೆ. ಆವಾಗ ಒಂದೂರಲ್ಲಿ ಸ್ವಾಮೀಜಿ ಇರ್ತಾರಂತೆ. ಅದು ಇಲಿಗೆ ಗೊತ್ತಾಗ್ಬಿಟ್ಟು ಸ್ವಾಮೀಜಿ ಹತ್ರ ಹೋಗ್ತಾರಂತೆ. ಹೋಗ್ಬಿಟ್ಟು, "ಸ್ವಾಮೀಜಿ, ನನ್ನ ಬೆಕ್ಕು ಮಾಡಿಬಿಡು ಸ್ವಾಮೀಜಿ" ಅಂತ ಹೇಳ್ತಾರಂತೆ. "ನನ್ನ ಬೆಕ್ಕು ತಿಂದ್ಬಿಡುತ್ತೆ, ಅದಕ್ಕೆ ನನ್ನ ಬೆಕ್ಕು ಮಾಡಿಬಿಡು" ಅಂತ ಹೇಳ್ತಂತೆ. ಸರಿ ಅಂದ್ಬಿಟ್ಟು ಬೆಕ್ಕು ಮಾಡ್ತಾರೆ. ಓ, ಇವಾಗ ಬಿಡಪ್ಪ, ಯಾವ ಧೈರ್ಯ, ಯಾವ ಭಯ ಇಲ್ಲ, ಏನೂ ಇಲ್ಲ, ಆರಾಮಾಗಿ ಬದುಕೊಂಬರ್ತೀನಿ ಅಂತ. ಬೆಕ್ಕು ಮಾಡಿದ್ಮೇಲೆ ಆಮೇಲೆ ನಾಯಿ ಬರುತ್ತಂತೆ ತಿನ್ನೋಕ್ಕೆ ಇಲ್ಲಿ ಬೆಕ್ಕನ್ನ. ಆವಾಗ ತಿರ್ಗಾ ಸ್ವಾಮಿ ಹತ್ರ ಹೋಗ್ಬಿಟ್ಟು, "ನಾಯಿ ಮಾಡಿಬಿಡು ಸ್ವಾಮೀಜಿ" ಅಂತಾರೆ. ಸರಿ, ನಾಯಿನೂ ಮಾಡಿಬಿಡ್ತಾರೆ ಸ್ವಾಮೀಜಿ. ಆಮೇಲೆ ಆ ನಾಯಿ ತಿನ್ನೋಕ್ಕೆ ಸಿಂಹ ಬರುತ್ತಂತೆ. ಸರಿ, ತಿರ್ಗಾ ಕಾಟ ತಡೆಯೋಕ್ಕಾಗಲ್ಲ, ಸಿಂಹ ಮಾಡಿಬಿಡು ಅಂತ ಸಿಂಹ ದೊಡ್ಡದಾಗಿ ಸಿಂಹ ಆಗ್ಬಿಡುತ್ತಂತೆ. ಸಿಂಹ ಆದಮೇಲೆ ಕಾಡಲ್ಲಿ ಇರ್ತಾರಂತೆ. ಆವಾಗ ಮನುಷ್ಯ ಶೂಟ್ ಮಾಡಿಬಿಡ್ತಾನೆ ಸಿಂಹನ. ಅವಾಗ ಏನು ಮಾಡುತ್ತಂತೆ, ವಾಪಸ್ಸು ಸಿಂಹ ಬಂದುಬಿಟ್ಟು ಸ್ವಾಮೀಜಿ ಹತ್ರ, "ಸ್ವಾಮೀಜಿ, ನನಗೇನು ಬೇಡ, ಇಲಿ ಮಾಡಿಬಿಡು, ಮೊದಲು ಹೆಂಗಿದ್ನೋ ಹಂಗೆ ಮಾಡಿಬಿಡು" ಅಂತ ಹೇಳ್ತಾನಂತೆ. ಆವಾಗ ಸ್ವಾಮೀಜಿ ಹೇಳ್ತಾನಂತೆ, "ನನಗೆ ಗೊತ್ತಿತ್ತು ನೀನು ಬಂದೇ ಬರ್ತೀಯ, ನಾನು ಇಲಿನ ಮಾಡು ಅಂತ ಬಂದು ಕೇಳ್ಕೊಂಡೇ ಇರ್ತೀಯ ಅಂತ ಗೊತ್ತು, ನನಗೆ ಗೊತ್ತು, ಬಂದೇ ಬರ್ತೀಯ, ನಾನು ಇಲಿ ಮಾಡು ಅಂತ ಹೇಳೇ ಹೇಳ್ತೀಯ ಅಂತ ನಂಗೆ ಗೊತ್ತಿತ್ತು" ಅಂತ ಸ್ವಾಮೀಜಿ ಹೇಳ್ತಾನಂತೆ. "ನಾನು ನಿನ್ನ ಡೈನೋಸರ್ ಮಾಡಬೇಕು ಅಂತಿದ್ದೆ, ಡೈನೋಸರ್ ಮಾಡಿದ್ರು ನಿನಗೆ ಇಲಿ ಬುದ್ಧಿನೇ ಇರುತ್ತೆ, ಇಲಿ ಮೈಂಡ್ಸೆಟ್ಟೇ ಇರುತ್ತೆ, ಭಯದಲ್ಲೇ ಪುಕ್ಲ ಪುಕ್ಕಲ್ ಥರ ಇರ್ತೀಯ, ಭಯದಲ್ಲೇ ಸಾಯ್ತೀಯ ಅಂತ ಸ್ವಾಮೀಜಿ ಹೇಳ್ತಾನಂತೆ. ಡೈನೋಸರ್ ಮಾಡಿದ್ರು ಅದೇ ಮೈಂಡ್ಸೆಟ್ ನಿನಗೆ. ಆವಾಗ ಅಂತ ಹೇಳ್ತಾನೆ. ನಾನು ಏನು ಹೇಳಕ್ಕೆ ಬರ್ತಾಯಿದ್ದೀನಿ ಅಂದರೆ, ಈ ಪ್ರಪಂಚದಲ್ಲಿ ಇಲ್ಲಾಂದರೆ ಈ ಲೋಕದಲ್ಲಿ ದುಡ್ಡು ಪವರು ಇರೋ ಹತ್ರ ಭಯ ಬರುತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಧೈರ್ಯ ಇರೋನ ಹತ್ರ ಅವೆರಡು ಹುಡ್ಕೊಂಬರುತ್ತೆ.